ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಬಿಸಿಲಿರೋದ್ರಿಂದ ದೇಹಕ್ಕೆ ತಂಪಾಗಿರುವಂತಹ ರಾಗಿ ಜ್ಯೂಸ್ ಅಥವಾ ರಾಗಿ ಹಾಲನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ರಾಗಿ ಜ್ಯೂಸ್ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ತುಂಬ ದೇಹನ ತಂಪು ಮಾಡುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದೇ ರೀತಿ ಕುಕ್ಕಿಂಗ್ ವಿಡಿಯೋಸ್ಗೋಸ್ಕರ Shalini Kaipaka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲು ಸಹಾಯದಿಂದ 2 ಬಟ್ಲು ರಾಗಿನ ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಾಕ್ಕೊಂಡು ಇದರಲ್ಲಿರೋ ಧೂಳಿನಂಶ ಕಡಿಮೆ ಆಗೋವರೆಗೂ ಒಂದು 4ರಿಂದ 5 ಸಲ ಚೆನ್ನಾಗಿ ಈ ರೀತಿ ಸ್ವಲ್ಪ ಉಜ್ಜಿ ಉಜ್ಜಿ ತೊಳ್ಕೋಬೇಕು. ಇದರಲ್ಲಿರೋ ಧೂಳು ಅಥವಾ ಮಣ್ಣು ಎಲ್ಲ ಕಡಿಮೆ ಆಗಬೇಕು. ನೋಡಿ ಎಷ್ಟು ಧೂಳಿದೆ ಅಂತ. ಎಲ್ಲ ರಾಗಿಲೂ ಅಷ್ಟೇ ಸ್ವಲ್ಪ ಧೂಳಿರುತ್ತೆ. ಒಂದು ಸಲ ಚೆನ್ನಾಗಿ ಕೇರ್ಬಿಟ್ಟು ಈ ರೀತಿ ತೊಳೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಇವಾಗ ಈ ಕಡೆ ಒಂದು ಬಾಣಲಿನ ಬಿಸಿ ಇಟ್ಕೊಳ್ತಾ ಇದ್ದೀನಿ. ಬಾಣಲಿ ಚೆನ್ನಾಗಿ ಬಿಸಿಯಾಗಿರಬೇಕು. ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ತೊಳೆದಿಟ್ಕೊಂಡಿರೋವಂಥ ಎಲ್ಲ ರಾಗಿನೂ ಕೂಡ ಹಾಕ್ಕೊಂಡು ರಾಗಿನ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು. ಒಂದು 5ರಿಂದ 6 ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ ಇವಾಗ ಒಂದು 2 ನಿಮಿಷ ಆಗ್ತಾಯಿದೆ, ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಈ ರೀತಿ ಮಧ್ಯ ಮಧ್ಯ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು, ಹೈ ಫ್ಲೇಮ್ ಇಡಬೇಡಿ. ನೋಡಿ ಇವಾಗ ಚೆನ್ನಾಗಿ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಫುಲ್ಲು ನೀರಿನಂಶ ಎಲ್ಲ ಡ್ರೈ ಆಗಿ ರಾಗಿ ಬಿಡಿ ಬಿಡಿ ರೀತಿ ಆಗುತ್ತೆ. ಒಂದು 5ರಿಂದ 6 ನಿಮಿಷ ಹುರ್ಕೊಂಡ್ರೆ ಸಾಕು. ಈ ರೀತಿ ರಾಗಿ ಮೊದಲು ಹೇಗಿತ್ತು ಅದೇ ರೀತಿ ರಾಗಿ ಬಿಡಿ ಬಿಡಿಯಾಗಿ ಬರುತ್ತೆ. ಸ್ವಲ್ಪ ರಾಗಿ ಘಮ ಬರೋವರೆಗೂ ಹುರ್ಕೊಂಡು ಈ ರೀತಿ ಸಪ್ರೇಟ್ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು. ಇವಾಗ ರಾಗಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ರಾಗಿ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ನಾನು ಯಾವ ಬಟ್ಲಲ್ಲಿ ರಾಗಿ ಹಾಕಿದ್ದೆ ಅದೇ ಬಟ್ಲಲ್ಲಿ ಒಂದು ಬಟ್ಲಾಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಸೇರಿಸ್ಕೊಂಡು, ಒಂದು ಬಟ್ಲಾಗುವಷ್ಟು ಬೆಲ್ಲ ಸೇರಿಸ್ಕೊಂಡು, ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಸೇರಿಸ್ಕೊಂಡು, ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೆಲ್ಲ ನೀವು ಸಿಹಿ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ರುಬ್ಕೊಂಡಾದಮೇಲೆ ಈ ರೀತಿ ಒಂದು ಸ್ಟ್ರೈನರ್ ಸಹಾಯದಿಂದ ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2ರಿಂದ 3 ಸಲ ಇದರಲ್ಲಿ ಸ್ಟ್ರೈನ್ ಮಾಡಾದ್ಮೇಲೆ ಉಳಿದಿರುತ್ತಲ್ಲ ಅದೇ ರಾಗಿನ ಹಾಕ್ಕೊಂಡು ಮತ್ತೆ ಮತ್ತೆ ರುಬ್ಬಿ ಮತ್ತೆ ಶೋಧಿಸ್ಕೋಬೇಕು. ಆವಾಗ ತೆಂಗಿನಕಾಯಿ ಹಾಲು ತುಂಬಾ ಚೆನ್ನಾಗಿ ಬರುತ್ತೆ. ರಾಗಿ ಹಾಲು ಮತ್ತು ತೆಂಗಿನಕಾಯಿ ಹಾಕಿರ್ತೀವಲ್ಲ, ಅದರಲ್ಲಿ ಇರೋಕ್ಕಂಥ ಹಾಲೆಲ್ಲ ಚೆನ್ನಾಗಿ ಬರುತ್ತೆ. ನೀರು ಹಾಕ್ಕೊಂಡು ಮತ್ತೆ ಈ ರೀತಿ ಚೆನ್ನಾಗಿ ಕೈಯಲ್ಲೇ ಈ ರೀತಿ ಹಿಂಡಿ ಹಾಲನ್ನು ತಗೋಬೇಕು. ನೋಡಿ ಇವಾಗ ನಾನು 2 ಬಟ್ಲು ರಾಗಿ ತೊಗೊಂಡಿದ್ದೆ, 2 ಬಟ್ಲು ರಾಗಿದು ಹಿಂಡಿ ಉಳಿದಿರೋ ಅಂಥದ್ದು ಸಿಕ್ಕಿದೆ. ಇವಾಗ ಒಂದು 6ರಿಂದ 7 ಜನಕ್ಕೆ ಸರ್ವ್ ಮಾಡುವಷ್ಟು ರಾಗಿ ಹಾಲು ಸಿಕ್ಕಿದೆ, ರಾಗಿ ಜ್ಯೂಸ್ ಅನ್ನೋದು ಸಿಕ್ಕಿದೆ. ಇವಾಗ ಲಾಸ್ಟಲ್ಲಿ ಮತ್ತೆ ಒಂದು ಸಲ ಸ್ಟ್ರೈನರಿಂದ ಶೋಧಿಸ್ಕೋಬೇಕು. ಆವಾಗ ಮತ್ತೆ ಸ್ವಲ್ಪ ರಾಗಿ ಶೋಧಿಸ್ಕೊಂಡಿದ್ಮೇಲೆ ಸ್ವಲ್ಪ ಹಿಟ್ಟು ಹಿಟ್ಟು ಥರ ಸಿಗುತ್ತೆ. ನೋಡಿ ಇವಾಗ ಮತ್ತೆ ಇಷ್ಟೇ ಸಿಕ್ಕಿರೋದು. ಮೊದಲೇ ಎಲ್ಲ ಶೋಧಿಸ್ಕೊಂಡು ಹಾಲು ತೆಗೆದಿರ್ತೀವಲ್ಲ, ಹಾಗಾಗಿ. ಇವಾಗ ಲಾಸ್ಟಲ್ಲಿ ಈ ರಾಗಿ ಹಾಲನ್ನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಐಸ್ ಕ್ಯೂಬ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಇವಾಗ ನೋಡಿ, ಫೈನಲಾಗಿ ಒಂದು ಲೋಟಕ್ಕೆ ಐಸ್ ಕ್ಯೂಬ್ ಹಾಕ್ಕೊಂಡು ರಾಗಿ ಹಾಲನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಗೆಸ್ಟ್ ಬಂದಾಗ ಒಂದು 10ರಿಂದ 15 ನಿಮಿಷ ಟೈಮ್ ಇದ್ದರೆ ಸಾಕು, ಈ ರೀತಿ ರಾಗಿ ಜ್ಯೂಸನ್ನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ನೋಡಿದ್ರಲ್ವಾ, ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರೋ ರಾಗಿ ಜ್ಯೂಸ್ ಅಥವಾ ರಾಗಿ ಹಾಲನ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you all.